ಹಂಗ್ಯಾಕೆ ಮಾಡ್ತಿ ಕೊಡಾಕ?
ಇವ್ರಿ ಬೆಳತನ ಇದ್ದಿಲ್ಲ, ನೀವು ಒಳ್ಳೆ ಕಟ್ತೀರಿ.
ಒಂದ ಕೊಡ. ಹಂಗ್ಯಾಕೆ ಮಾಡ್ತೇನು?
ಬೆಳತನ ಇದ್ದಿಲ್ಲ, ನಿಮ್ದು ಒಳ್ಳೆ ಕಾಟ.
ಇಲ್ಗಪ್ಪ, ಒಂದಿಟ್ಟ ಗಪ್ಪ.
ಎಲ್ಲ ಹಂಗೆ ಐತಿ, ಹೊತ್ತಾಗೈತಿ. ಇದಾಳ ನಿಮ್ಮ ಮಾವ ಬಂದ್ ಒಟ್ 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 ಚಾಲು ಮಾಡಿದಾನ.
ಏನು ಗಂಡ ಬಿದ್ರೆ ನನ್ನ ಸುತ್ತ ನೀ.
ನಮ್ಮ ಅತ್ತಿ ನಮ್ಮ ಮಾವ ಹೆಂಗ್ ಸಾಯ್ತಾನ ಬಿಡುವ ಮಕ್ಳಿ.
ಯಾಕ ರೇಣ ಹಿಂಗ್ ಕುಕ್ಕದಿ ಬಾಂಡ ಏನ್ ತಿಳಿತೈತೆ ಏನಿಲ್ಲ? ಎಲ್ಲಿಂದ ಬಂದೇವ, ಎಲ್ ಗಂಟು ಬಿದ್ದೇವ ನನಗ್ ನೀ? ಏನ ಹೇಳಿದ ಮತ್ ಕೇಳೋದೇ ಇಲ್ಲ. ಆ ನೀನ್ ಎದಕ್ ಕಟ್ಕೋ, ಎದಕ್ ಮಾಡ್ಕೊ ಬಂದಿ ನನ್ ಮಗನ್ಗ? ಆ ಗೊತ್ತಿಲ್ಲ, ಕೆಲ್ಸ ಮಾಡನಿಲ್ಲ ಏನಿಲ್ಲ, ಎಲ್ಲ ಹತ್ತಿಗೆ ಆಟ ಏನ್ ತಿಳಿತೈತೆ ಏನಿಲ್ಲ ನಿನಗ?
ಮದುವೆ ತೆಗಿ ನನ್ನ ಬಿಡ್ತೀಯ ಅಂದ. ನೀರ್ ಹಾಕೋ ಒಂದ್ ಮನ್ಯಾಗ ನನ್ನ ಗಂಡ ಬಲ್ಲ ಹಾತ್ ನನಗೆ ಇವತ್ತು.
ಏನೇವ್ವ, ನನ್ ಮಗಗ ಒಳ್ಳೆ ಸಸಿ ಸಿಕ್ಕ್ಯಾಳ ಅಂತೇಳಿ ಮದ್ವಿ ಮಾಡ್ಕೊಂಡ್ ಬಂದ್ರೆ ನನ್ನ ಒದ್ದು ಹೊರಗ್ ಹಾಕ್ತಾಳು.
ಹೋಗ.
ಏನ್ ಮಾಡೋದು? ನೋಡಿದ್ರೆ ನನ್ ಮಗ ಹೋದ್ರು ಹೊಲಕ್ ಹೋಗಿದಾನ, ನನ್ ಗಂಡನ್ ಕೈ ಎಲ್ಲ ಕೈ ಮುಗಿತೈತೆ. ಏ ಮುದುಕ, ಏ ಮುದುಕ, ಏ ಮುದುಕ,
ಅದು
ಏ
ಏನಾತ?
ಕಾಲ ಸಾಕಾಗೈತಿ.
ಒದ್ದು ಹೊರಗ್ ಹಾಕತ್ಲು ಸೊಸಿ. ಈಕಿ ಕಾಲ್ದಾಗ ನನಗಂತೂ ಸಾಕಾಗ್ಬಿಟ್ಟೈತಿ. ನನ್ ಮಗ ಎಲ್ ಹೋಗಿದ್ದಾನ ಬರಕ್ ಹೇಳಪ್ಪ.
ಹೊಸ ಆಯ್ತಾ ಬಣ್ಣ ಅಂದ್ರೆ ಈಕೆ ನಾ ಮಾತು ಚಲೋ ಬಾಳೆ ಮಾಡ್ತಾಳ ಅಂದ್ರೆ ಈಕೆ ನಮ್ಮನ್ನ ಹೊರಗೆ ಹಾಕತ್ ನಿಂತಾಳ ಈಕೆ.
ಮತ್ತೆ
ಯಾರಿಗೂ ಊಟ ಕೊಡಕ್ ಬರ್ತಿಲ್ಲ ಈಕಿಗೆ. ಎಲ್ಲಿ ಚಿಪ್ಪಾಡಿ ಗಂಟು ಬತ್ತೇನೋ ಐತಿ ನಮ್ಮ ಸುತ್ತ.
ಬೇಕಾದ ಮಾಡ್ಕೊಂಡ್ ಬೇಕಾದ್ರೆ ತಿನ್ಬೇಕಲ್ಲ ಒಟ್ಟು ಅಂದ ನೀವಂದು. ಹಾ, ನನ್ನ ಗಂಡ ಕಟ್ ಮಾಡಿ ಹಾಕಣ್ಣ, ಬೇಕಾದ್ರೆ ಮಾಡ್ಕೊ ತಿನ್ರಿ ಇವರು.
ನಿನ್ಯಾರ ತಂದು?
ನನ್ನ ಮಗ ಮಾಡಾಕ್ ಬೇಕಂತಂದ್ರ ನಿನ್ ಯಾಕೆ ಕಟ್ಕೊ ಬರ್ತಿದ್ದೆ ಅಡ್ಸು?
ಹಾ, ಒಂದ್ ಅಣ್ಣಕ್ಕೆ ನಿನ್ ಮಗುಗೆ ಹಾಕಿಸಿದ ಅಣ್ಣ ತಾಳಿ.
ಹಾ, ಯಾಕೆ ಕೆಡ್ಸಿದ ನನ್ ಮಗಗ, ನನಗ, ಮಕ್ಳಗ ಮಾಡಾಕಕ್ ನಿನಗ ಮದ್ವಿ ಮಾಡ್ಕೊಂಡ್ ಬಂದಿರೋದು. ನಾನ್ ನಿನಗ್ ಮಾಡಾಕಲ್ಲ ಅಡ್ಸು.
ನಾ ಹಾಕೋ ಒಂದ್ ಹಿಡ್ರಿ ನೀವು ಆಗ. ಹಾ,
ಮಾಡ್ಕೊಂಡಿರೋ ತಪ್ಪಿಗ ಅದೇನೋ ಹೇಳ್ತಾರಲ್ಲ, ಹಂಗಾಗೈತ್ ನಮ್ದು ಬಾಳೆ.
ಮುದಕ ನನ್ನ ಗಂಡ ಬರ್ಗುಟ ಇಬ್ಬರು ಅಮ್ಮ ಇಟ್ಟು ಹೊರ ಹೋಗ್ರ ಮತ್ ನಮ್ಮನ ಹೇಳ್ರ.
ಏಯ್ ಹೇಳ, ಈ ಮನೆ ಋಣ ಮುಗೀತು, ಹೇಳ ನಂಬರ್.
ಏನ್ರಿ? ಏನ್ ಮಾಡೋದ್ರಿ?
ನನ್ನ ಗಂಡ ಬರ್ಗುಟ ಹೋದ ಹೋದ ಹೊರಗೆ ನಡ್ರಿ ನೋಡ್ರಿ. ನನ್ನ ಗಂಡ ಕಣ್ಣಿ ಕಾಣಬೇಡ್ರ ನೀವು ಪುಟ್ಟ.
ಕಟ್
ರೇಣಿಯ, ಏ ರೇಣಿಯ.
ಬಾರೋ ನನ್ನ ಪ್ರೀತಿಯ ರಾಜ, ನಿನಗಾಗಿ ಚಾ ಅವಲಕ್ಕಿ ಮಾಡಿನಪ್ಪ.
ಅಪ್ಪ ಅದಿಲ್ಲಾರ?
ನಾನು ನಿಮ್ಮ ಅವ್ವ ಅಪ್ಪನ ಹೆಚ್ಚು ಪ್ರೀತಿ ಮಾಡ್ತೀನಿ. ಅವ್ವ ಅಪ್ಪ ಹಾಕಬೇಕು ಬಾ.
ಬೇಕಲ್ಲ ಮತ್ತವ ಅಪ್ಪ ನನ್ನ.
ಅವ್ರೇ ಮಾಡ್ತೀವಿ ಬಾ.
ಎಲ್ಲಾರ ಅವ್ರ?
ಅವ್ರ ನಾವು ಮನೆ ಬಿಟ್ಟು ಹೊರ ಹಾಕಿನ ಬಾ.
ಅವ್ರನ್ನ ಯಾಕೆ ಕಳಿಸಿದ್ಯಾ?
ಏನ? ಅವ್ವ ಅಪ್ಪ
ನಮ್ಮವ್ವ ಅಪ್ಪ ನನ್ನ ಹಚ್ಚ ನಂಗೆ ನಿನಕಿತ.
ನನಗೆ ನಿಮ್ಮ ಅವ್ವ ಅಪ್ಪ ಹೆಚ್ಚ.
ಹಾ, ನಂಗೆ ಅವ್ರ ಹಚ್ಚ ಬಾ. ನೀ ಹೊರಗೆ ಹೋಗ್ಬಾ. ನೀ ನಮ್ಮವ್ವ ಅಪ್ಪನ ಕಸಿದಿಲ್ಲ, ನೀನು ಹೊರಗೆ ಹೋಗ್ಬಿಡು ಬಾ. ನಡಿ, ಹೋಗ್ ನೀ. ಯಪ್ಪ ಇಂದ್ರಪ್ಪ, ಯಪ್ಪ ಇಂದ್ರಪ್ಪ, ಹಿಂಗ ಯಾಕೆ ಹೊಂಟಿರಿ ನೀವು?
ಬೇಡಪ್ಪ.
ಆಕಿ ಮಾತಾ ಕೇಳಿರಿ ನೀವು?
ಬ್ಯಾಡಯಪ್ಪ.
ನೀವು ಇಬ್ಬರು ಸುಖ ಆಗಿದ್ರ ಅಟ್ಟ ಸಾಕಪ್ಪ ನಮ್ಗೆ.
ಇಲ್ಲಪ್ಪ ಇಲ್ಲ, ಆಕಿ ಮಾತ್ ಕೇಳ ನಾ ಏನ್ ಅಂದಿಲ್ಲ ನಿಮ್ಗ. ಆಕಿ ಹಂಗ್ ಮಾಡಿದಾಳ ನಿಮ್ಗ. ಇಲ್ಲ ಬಾ, ನಾವ್ ಆಕಿ ಬದಲು ನಮ್ದ ತಪ್ಪಾಗೈತಿ.
ನೀ ಬೇಡಪ್ಪ, ನಮ್ ಕಾಲ್ ಬೀಳ್ಬೇಡಪ್ಪ.
ಬಾ ಬಾ ಅಪ್ಪ, ಇಲ್ಲ ಬಾ, ತಪ್ಪು ಇಲ್ಲ ಇಲ್ಲ ಬಾ, ತಪ್ಪಾಗೈತಿ ಬಾ.
ನೀವು ಇಬ್ಬರು ಸುಖವಾಗಿ ಸುಖವಾಗಿರ್ ಸಾಕಪ್ಪ.
ನನ್ ಇಲ್ಲ ಬಾ, ತಪ್ಪಾಗೈತಿ ಬಾ. ಆಕಿ ಬದಲು ನಾನು ನಿನ್ ತಪ್ಪು ಹೇಳ್ತನು.
ಹೊಟ್ಟೆ ಬೇಡಪ್ಪ, ಸುಖವಾಗಿರ್ ನೀವು.
ಬಾ ಬಾ, ಇಲ್ಲ ಬಾ ಯವ್ವ.
ನಾವ್ ಎಲ್ಲಾರ ಜೀವನ ಮಾಡ್.
ಇಲ್ಲ ಇಲ್ಲ, ಹೋಗ್ ಬರಪ್ಪ.
ಇಲ್ಲ ಬಾರ ಯವ್ವ.